ಐತಿಹಾಸಿಕ ಪುರಾಣ ಕಲಕುಂಟೆ ಶ್ರೀ ರಂಗನಾಥ ಸ್ವಾಮಿ ಬ್ರಹ್ಮ ರಥೋತ್ಸವಕ್ಕೆ ಚಾಲನೆ. 10,000ಕ್ಕೂ ಅಧಿಕ ಭಕ್ತರ ವಿವಿಧ ಬಗೆಯ ಅನ್ನ ಸಂತರ್ಪಣೆ. ಶನಿವಾರ ರಸಮಂಜರಿ ಕಾರ್ಯಕ್ರಮದಲ್ಲಿ ವಿವಿಧ ಕಲಾವಿದರು ಭಾಗಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಐತಿಹಾಸಿಕ ಪ್ರಸಿದ್ಧ ಕಲಕುಂಟೆ ಅಗ್ರಹಾರ ಶ್ರೀ ರಂಗನಾಥ ಸ್ವಾಮಿ ಬ್ರಹ್ಮರಥೋತ್ಸವ ಹೆಚ್ಚಿನ ಸಂಖ್ಯೆಯ ಭಕ್ತರ ಸಮ್ಮುಖದಲ್ಲಿ ನಡೆಯಿತು. ರಥೋತ್ಸವ ಹಿನ್ನೆಲೆ ವಿವಿಧ ಭಕ್ತರು ಕಾರ್ಯಕ್ರಮವನ್ನ ನಡೆಸಿ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ಬ್ರಹ್ಮರಥೋತ್ಸವಕ್ಕೂ ಮುನ್ನ ಮಾಜಿ ಸಂಸದ ಬಿಎನ್ ಬಚ್ಚೇಗೌಡರು ದೇವಸ್ಥಾನಕ್ಕೆ ಭೇಟಿ ನೀಡಿ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ನಂತರ ಮಾತನಾಡಿದ ಅವರು, ಅನೇಕ ವರ್ಷಗಳ ಇತಿಹಾಸ ಇರುವ ಶ್ರೀ ರಂಗನಾಥ ಸ್ವಾಮಿ ರಥೋತ್ಸವ ಮಹೋತ್ಸವ ವಿಜೃಂಭಣೆಯಿಂದ ನಡೆದುಕೊಂಡು ಬಂದದ್ದು. ಈ ಭಾಗದ ಜನ ರಾಜಕೀಯವಾಗಿ ಸಹ ನನ್ನ ಕೈ ಹಿಡಿದದ್ದು. ಈಗ ನನ್ನ ಮಗ ಶರತ್ ಬಚ್ಚೇಗೌಡ ಅವರಿಗೆ ಸಹ ಬೆಂಬಲವಾಗಿ ನಿಂತಿದ್ದಾರೆ. ಇಲ್ಲಿ ನಡೆಯುವ ಬ್ರಹ್ಮರಥೋತ್ಸವಕ್ಕೆ ಹೆಚ್ಚಿನ ಇತಿಹಾಸ ಇದೆ ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ಮಾತನಾಡಿದ ಮುಖಂಡರು ವೆಂಕಟಸ್ವಾಮಿ, ಪ್ರತಿ ವರ್ಷದಂತೆ ಈ ಬಾರಿ ಸಹ ಸುಮಾರು 10,000ಕ್ಕೂ ಅಧಿಕ ಭಕ್ತರಿಗೆ ದೋಸೆ, ರೈಸ್ ಬಾತ್, ಪಲ್ಯ, ಬೋಂಡಾ ಸೇರಿದಂತೆ ವಿವಿಧ ಬಗೆಯ ಖಾದ್ಯಗಳ ಅನ್ನದಾಸೋಹ ನಡೆಸಿದ್ದೇವೆ. ಮುಂದೆ ಇದೇ ರೀತಿ ದಾನಿಗಳ ಸಹಕಾರದಿಂದ ಅನ್ನದಾಸೋಹ ಮುಂದುವರಿಸಲಾಗುವುದು ಎಂದರು. ಇನ್ನು ಮುಖಂಡರಾದ ಶ್ರೀನಿವಾಸ್ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ರಂಗನಾಥ ಸ್ವಾಮಿಗೆ ವಿಶೇಷವಾಗಿ ಸುಪ್ರಭಾತ ಸೇವೆ, ಅಭಿಷೇಕ, ತೋಮಾಲೆ ಸೇವೆ, ಅಂಕುರಾರ್ಪಣೆ, ಹನುಮಂತ ವಾಹನೋತ್ಸವ, ಗಜೇಂದ್ರ ಮೋಕ್ಷ, ಗಜ ವಾಹನೋತ್ಸವ, ಅಭಿಷೇಕ, ತಿರುಕಲ್ಯಾಣೋತ್ಸವ ನೆರವೇರಿಸಿಕೊಟ್ರು.
ಇಲ್ಲಿ ಇವತ್ತು ರಂಗನಾಥ ಸ್ವಾಮಿ ಜಯಂತಿ ಮತ್ತು ಉತ್ಸವ ಇವತ್ತು ಇಲ್ಲಿ ಇರುವಂತಹದ್ದು ಪ್ರತಿ ವರ್ಷ ಆಚರಣೆ ಮಾಡ್ತಾರೆ. ಇಲ್ಲಿನ ಇತಿಹಾಸ ಸುಮಾರು 300 ವರ್ಷಗಳಿಗೂ ಹಿಂದಿನ ಇತಿಹಾಸ ಇರುವಂತ ರಂಗನಾಥ ಸ್ವಾಮಿ ಇಲ್ಲಿರ್ತಕ್ಕಂಥ ದೇವಸ್ಥಾನ, ದೇವಾಲಯ. ಇಲ್ಲಿ ಪೂರ್ವಜರು ಬಹಳ ಅಚ್ಚುಕಟ್ಟಾಗಿ ರಥೋತ್ಸವ ಮಾಡಿ ಕರಗ ನೋಡಿ ತೇರು ಇದನ್ನೆಲ್ಲ ರಥನ ತಗೊಂಡೋಗುವಂತದ್ದು ಮತ್ತು ಈ ಭಾಗದ ಸುತ್ತೂ ಇರುವಂತ ಜನ ಬಂದು ಭಾಗವಹಿಸಿ ಜಾತ್ರೆ ಅಂತ ಕರೀತಾರೆ ಇದನ್ನ. ಇಲ್ಲಿ ಒಟ್ಟಾಗಿ ಎಲ್ಲ ಸೇರಿ ಬಹಳ ಅಚ್ಚುಕಟ್ಟಾಗಿ ಆಚರಣೆ ಮಾಡ್ತಾರೆ. ಇವತ್ತು ನನ್ನ ಮಗ ಶರತ್ತು ಬರಬೇಕಾಗಿತ್ತು, ಬಚ್ಚೇಗೌಡ ಶಾಸಕರು. ಅವರಿಗೆ ಅಸೆಂಬ್ಲಿಯಲ್ಲಿ ವಿಶೇಷವಾಗಿ ಅಧಿವೇಶನ ನಡೀತಾ ಇದೆ ಇವತ್ತು, ತಮಗೆಲ್ಲ ಗೊತ್ತಿದೆ. ಆ ಅಧಿವೇಶನದಲ್ಲಿ ಭಾಗವಹಿಸಬೇಕಾಗಿರೋದ್ರಿಂದ ನನಗೆ ಹೋಗ್ಲಿಕ್ಕೆ ಹೇಳಿದ್ರು. ನಾನು ಬರುವಂತವನೇ, ಯಾಕಂದ್ರೆ ನಮ್ಮಲ್ಲಿ ಇರುವಂತದ್ದು ಎರಡೇ ದೇವಸ್ಥಾನ ಇತಿಹಾಸ ಪ್ರಸಿದ್ಧ. ಒಂದು ವಾಗಟ ಗ್ರಾಮದಲ್ಲಿ ಅಲ್ಲಿರ್ತಕ್ಕಂಥ ವರದರಾಜ ಸ್ವಾಮಿ ದೇವಸ್ಥಾನ ಅಲ್ಲಿರ್ತಕ್ಕಂಥದ್ದು ಇತಿಹಾಸ ಪ್ರಸಿದ್ಧವಾದ ದೇವಸ್ಥಾನ. ಇನ್ನೂ ಉತ್ಸವ ಅಲ್ಲಿ ಮಾಡಿಲ್ಲ, ಮಾಡ್ತಾರೆ, ಸಿದ್ಧತೆಗಳು ನಡೀತಾ ಇದೆ. ಅದೇ ರೀತಿ ಇಲ್ಲಿ ನಮ್ಮ ಕಲ್ಕುಂಟೆ ಗ್ರಾಮದಲ್ಲಿ ನಾನು ತಿಳ್ಕೊಂಡ ಹಾಗೆ ನಾನು ಬಹಳ ವರ್ಷಗಳಿಂದ ಭಾಗವಹಿಸಿದ್ದೀನಿ. ಶಾಸಕನಾಗಿ, ಮಂತ್ರಿಯಾಗಿ, ಲೋಕಸಭಾ ಸದಸ್ಯನಾಗಿ ಬಹಳ ಕಾರ್ಯಗಳ.
ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಹೊಸಕೋಟೆ ತಾಲೂಕಿನ ಅಣಗೊಂಡಳ್ಳಿ ಹೋಬಳಿಯ ಏನು ತಮಿಳುನಾಡಿಗೆ ಹತ್ತಿರವಾಗಿರ್ತಕ್ಕಂಥ ಕಲ್ಕುಂಟೆ ಅಗ್ರಹಾರ ಅಂತ ಏನು ಹೇಳ್ತೀವಿ, ಈ ಒಂದು ಗ್ರಾಮ ಪ್ರಸಿದ್ಧವಾದಂಥ ಶ್ರೀ ರಂಗನಾಥ ಸ್ವಾಮಿ ಒಂದು ದೇವಸ್ಥಾನ ಇರ್ತಕ್ಕಂಥ ಜಾಗ ಆಗಿದ್ದು, ಈ ದಿನ ಜಾತ್ರೆ ನಡೀತಾ ಇದ್ದು, ಈ ಜಾತ್ರೆಯಲ್ಲಿ ಏನು ನಮ್ಮ ಈ ಗ್ರಾಮ ಪಂಚಾಯಿತಿ ಏನಿದೆ ಕಲ್ಕುಂಟೆ ಅಗ್ರಹಾರ ಗ್ರಾಮ ಪಂಚಾಯಿತಿ, ಇಲ್ಲಿ ಗ್ರಾಮ ಪಂಚಾಯಿತಿಯ ಸದಸ್ಯರಾದಂಥ ನಮ್ಮ ನಾಗರಾಜ್ ಅವರು ಇರ್ಬೋದು, ನಮ್ಮ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರಾದಂಥ ವೆಂಕಟೇಶ್ ಅಣ್ಣವ್ರು ಇರ್ಬೋದು, ಏನು ಕಾಂಗ್ರೆಸ್ಸಿನ ಮುಖಂಡರುಗಳಾದಂಥ ನಮ್ಮ ಲಕ್ಷ್ಮೀನಾರಾಯಣವ್ರು ಇರ್ಬೋದು, ವೆಂಕಟರಮಣ್ಣವ್ರು ಇರ್ಬೋದು, ಕೃಷ್ಣಪ್ಪನವ್ರು ಇರ್ಬೋದು, ರಾಮಾಂಜನವ್ರು ಇರ್ಬೋದು, ಹಾಗೂ ಮಂಜಣ್ಣವ್ರು ಇರ್ಬೋದು, ಹಾಗೂ ಏನು ನಮ್ಮ ಈ ಗ್ರಾಮದ ಹಿರಿಯ ಮುಖಂಡರುಗಳು, ಏನು ಮಹಿಳೆಯರು ಮುಖಂಡರುಗಳು, ಈ ನಮ್ಮ ಕಲ್ಕುಂಟೆ ಅಗ್ರಹಾರ ಗ್ರಾಮ ಪಂಚಾಯತಿಯ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳು, ನಮ್ಮ BN ಬಚ್ಚೇಗೌಡರ ಅನುಯಾಯಿಗಳು ಮತ್ತು ಶರತ್ ಬಚ್ಚೇಗೌಡರ ಅನುಯಾಯಿಗಳು ಏನು ಒಂದು ಜಾತ್ರೆ ಸಮಯದಲ್ಲಿ ಏನು ಒಂದು 25 ವರ್ಷಗಳಿಂದ ಏನು ಅನ್ನದಾನವನ್ನ ಮಾಡ್ಕೊಂಡು ಬರ್ತಾ ಇರ್ತಾರೆ. ಈ ಒಂದು 3 ವರ್ಷದಿಂದ ಪ್ರತ್ಯೇಕವಾಗಿ ಬಹಳ ಜನ ಆಗೋದ್ರಿಂದ ಏನು ಈ ಸುತ್ತಮುತ್ತಲಿನ ಹೊಸಕೋಟೆ ತಾಲೂಕು ಇರ್ಬೋದು, ಅಣಗೊಂಡಳ್ಳಿ.
ನಮ್ಮದು ಹೊಸಕೋಟೆ ತಾಲೂಕು ಅಣಗಂಡಳ್ಳಿ ಹೋಬಳಿಯ ಕಲ್ಕುಂಟೆ ಗ್ರಾಮ. ಇಲ್ಲಿ ಪ್ರತಿ ವರ್ಷ ರಂಗನಾಥ ಸ್ವಾಮಿ ಬ್ರಹ್ಮೋತ್ಸವ ನಡೀತೆ. ನಾವು ಪ್ರತಿ ವರ್ಷನೂ ಅನ್ನದಾನ ಏರ್ಪಾಟ್ ಮಾಡ್ತೀವಿ. ಎಲ್ಲ ಸ್ಪಾನ್ಸರ್ಸ್ ಅಂದ್ರೆ ದಾನಿ ಭಕ್ತಾದಿಗಳು, ದಾನಿಗಳು ನಮಗೆ ತುಂಬಾ ಸಹಾಯ ಮಾಡಿದ್ದಾರೆ, ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ. ಇವತ್ತೇನು ಸುಮಾರು ಒಂದು 5,000 ಜನಕ್ಕೆ ಮೀರಿ ನಾವು ಊಟದ ವ್ಯವಸ್ಥೆ ಮಾಡಿದ್ದೇವೆ. ಮಸಾಲೆ ದೋಸೆ ಮಾಡಿದ್ದೇವೆ, ಟೊಮಾಟೊ ಬಾತ್ ಮಾಡಿದ್ದೇವೆ, ಮತ್ತೆ ಹಾಗೂ ಸ್ವೀಟ್ಗಳು ಒಂದ್ ಎರಡು ಮಾಡಿ ಎಲ್ರಿಗೂ ಅನ್ನದಾನವನ್ನ ಏರ್ಪಾಟ್ ಮಾಡಿದ್ದೀವಿ ಇವತ್ತು. ಇವತ್ತೇನು ನಮ್ಮ ತಾಲೂಕಿನ ಶರತ್ ಅಣ್ಣವರ ಆಶೀರ್ವಾದ ಹಾಗೂ ಬಚ್ಚೇಗೌಡರು, ಸಣ್ಣಣ್ಣನವರು, ಹಾಗೂ ಹೋಬಳಿ ಮುಖಂಡರುಗಳು ಪ್ರಕಾಶ್ ಅಣ್ಣವರಾಗ್ಬೋದು, ಮುನ್ರಾಜ್ ಅಣ್ಣವರಾಗ್ಬೋದು, ಬಾಬುರೆಡ್ಡಿ ಅಣ್ಣ ಆಗ್ಬೋದು, ದೇವರಾಜ್ ಅಣ್ಣವರಾಗ್ಬೋದು, ಹಾಗೆ ಸಣ್ಣಣ್ಣವರಾಗ್ಬೋದು, ಶೇಷ.